So Bigg Boss season 10 ನೋಡ್ತಾ ಇದೀರಲ್ಲ, ಅಷ್ಟು ಜನ ಸ್ಪರ್ಧಿಗಳಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಯಾ ಬಿಗ್ ಬಾಸೇ ಇಷ್ಟ ಇಲ್ಲ.
ಯಾಕೆ ಅಂತ?
ಅದ್ ಚೆನ್ನಾಗಿಲ್ಲ ಶೋ, ಇಷ್ಟ ಆಗ್ಲಿಲ್ಲ.
ಆ ಶೋನ ಚೆನ್ನಾಗಿಲ್ವಾ?
ಶೋನೇ ಚೆನ್ನಾಗಿಲ್ಲ. ಮಾಡಕ್ಕೆ ಫ್ರೀ ಆಗಿರ್ತಾರಲ್ಲ ಕೆಲ್ಸವಿಲ್ದವ್ರು, ಅವ್ರು ನೋಡೋದು. ಲೆಕ್ಕಾಚಾರವಾದವ್ರು ಯಾರು ನೋಡಲ್ಲ.
ನನಗೆ ಸಂಗೀತ ಇಷ್ಟ ಆಗ್ತಾಳೆ.
ಸಂಗೀತ ಯಾಕೆ ಇಷ್ಟ ಆಗ್ತಾರೆ ನೀವು?
ಅವಳು ಕರೆಕ್ಟ್ ಆಗಿ ಆಡ್ತಾ ಇದ್ದಾಳೆ ಅನ್ಸುತ್ತೆ, ಮತ್ತೆ ಡಬಲ್ ಗೇಮ್ ಏನು ಮಾಡ್ತಿಲ್ಲ ಅನ್ಸುತ್ತೆ.
ಸೊ ಈ ಬಿಗ್ ಬಾಸ್ ಇಂದ ಯೂತ್ ಕಲಿಯಂತದ್ದು ಏನಿದೆ ಮೇಡಮ್?
ಜಗಳ ಕಡಿಮೆ ಮಾಡ್ಬೇಕು ಅನ್ನೋದು ಕಲಿಬೇಕಷ್ಟೇ, ಕಡಿಮೆ ಮಾಡ್ಬೇಕಷ್ಟೇ.
ಬಿಗ್ ಬಾಸ್ ನೋಡೋದ್ರಿಂದ ಜಗಳ ಕಲಿಬೋದು.
ಕಡಿಮೆ ಮಾಡ್ಬೇಕು. ಅದು ಈ ಸೀಸನ್ ಇಂದ.
ಓಕೆ, ಅಂದ್ರೆ ಈ ಸರಿ ಫೈನಲಿ ಏನು ಸ್ವಲ್ಪ ಕೆಲವೇ ದಿನ ಇದೆ, ಸೊ ಫೈನಲಿ ಯಾರು ಬರ್ಬೇಕು ಈ ಸರಿ?
ಸಂಗೀತ.
ಸಂಗೀತ. Thank you. ಅಷ್ಟು ಜನ ಸ್ಪರ್ಧಿಗಳಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಯಾಕೆ ಇಷ್ಟ ಆಗ್ತಾರೆ ಹೇಳಿ, ಯಾಕೆ ಇಷ್ಟ ಆಗ್ತಾರೆ?
ಸುಮ್ನೆ.
ಸುಮ್ನೆ. ಮತ್ತೆ ಆ ಅಷ್ಟು ಜನ ಸ್ಪರ್ಧಿಗಳಲ್ಲಿ ಯಾರು ಡಬಲ್ ಗೇಮ್ ಮಾಡ್ತಾರೆ, ಮೈಂಡ್ ಗೇಮ್ ಮಾಡ್ತಾರೆ ಅನ್ಸುತ್ತೆ ನಿಮ್ಗೆ?
ವಿನಯ್.
ವಿನಯ್. ಸೊ ಇನ್ನೇನು ಫೈನಲ್ ಅಲ್ಲಿ ಇದೆ, ಸೊ ಫೈನಲ್ ಯಾರು ಬರ್ಬೇಕು ಈ ಬಾರಿ?
Varthur Santosh.
Varthur. Thank you madam. Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ ಸರ್.
ಅಷ್ಟು ಜನ ಸ್ಪರ್ಧಿಗಳಲ್ಲಿ ನಿಮ್ಗೆ ಯಾರು ಫೇವ್ರೇಟ್?
ವಿನಯ್ ಸರ್, ವಿನಯ್.
ವಿನಯ್ ಯಾಕೆ ಇಷ್ಟ ಆಗ್ತಾರೆ?
ಏನಿದ್ರು ಮಖದ ಮೇಲೆ ಹೊಡಿತಾನೆ ಸರ್. ಏನಿದ್ರು ಇದ್ದಿದ್ದಂಗೆ ಹೇಳ್ತಾನೆ ಅಷ್ಟೇ. ಯಾರ ಮುಂದೆ ಫಿಲ್ಟರ್ ಇಲ್ಲ, ಏನಿಲ್ಲ, ಏನಿಲ್ಲ. ಅವ್ರ ಮುಂದೆ ಕೆಟ್ಟವರಾದ್ರೂ ಕೆಟ್ಟವರು, ಒಳ್ಳೆಯವರಾದ್ರೂ ಒಳ್ಳೆಯವ್ರು. ಈ ನನಗೆ ಏನ್ ಅನ್ಸುತ್ತೆ ಅದನ್ನ ಹೇಳ್ತಾನೆ.
ಮೈಂಡ್ ಗೇಮ್ ಯಾರು ಜಾಸ್ತಿ ಆಡ್ತಾರೆ ಅನ್ಸುತ್ತೆ ನಿಮ್ಗೆ?
ಸರ್, ಪ್ರತಾಪು, ಸಂಗೀತ.
ಓಕೆ, ಈ ಬಿಗ್ ಬಾಸ್ ನೋಡೋದ್ರಿಂದ ಏನಾದ್ರು ಮೆಸೇಜ್ ಇದೆ ಯೂತ್ಗೆ?
ಸರ್, ಹೆಂಗೆ ಜನರ ಹೆಂಗಿರ್ಬೇಕು, ನಾವು ಜನರನ್ನ ನೋಡಿ ಹೆಂಗ್ ಬೆಳಿಬೇಕು, ಜನರ ಮಧ್ಯೆ ಹೆಂಗಿರ್ಬೇಕು, ಅದನ್ನ ನೋಡಿ ಕಲಿಬೋದು ಸರ್. ಯಾರ್ಯಾರು ಯಾವ ಯಾವ ತರ ಇರ್ತಾರೆ, ನಾವು ಬೆಳೆಯಕ್ಕೆ ನಮಗೊಂಚೂರು ಗೊತ್ತಾಗತ್ತೆ ಹೆಂಗಿರ್ತಾರೆ ಜನಗಳು ಅಂತ.
ಈ ಸರಿ ಫೈನಲ್ ಯಾರು ಬರ್ಬೇಕು ಸರ್?
ಸರ್, ಕಾರ್ತಿಕ್ ಮತ್ತೆ ವಿನಯ್.
ವಿನಯ್. ಈಗ ಟ್ರೋಫಿ ಅನ್ನೋದು ಯಾರಿಗೂ ಒಬ್ರಿಗೆ ಸಿಗೋದು?
ಹಾ.
ಯಾರು?
ಅದು ವಿನಯ್ಗೆ ಸರ್, ವಿನಯ್ಗೆ ಸರ್.
ಸರ್, ಇವಾಗ ಸೀಸನ್ 10 ಬಿಗ್ ಬಾಸ್ ನೀವು ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ.
ಸೊ ಯಾರು ಇಷ್ಟ ಆಗ್ತಾರೆ ಅಷ್ಟು ಜನ ಕಂಟೆಸ್ಟೆಂಟ್ ಅಲ್ಲಿ?
ನಂಗೆ ಸಂಗೀತ ಇಷ್ಟ ಆಗ್ತದೆ.
ಯಾಕೆ ಸಂಗೀತ ಇಷ್ಟ ಆಗ್ತದೆ?
ಅವರು ಎಲ್ಲಾರು ಅವ್ರ ಮನೆ ಅವ್ರ ವಿರುದ್ಧ ಇದ್ರು, ಅವರು ಒಂದೇ, ಅವರು ಒಬ್ಬರೇ ಆಗಿದ್ರು, ಅವ್ರು ಚೆನ್ನಾಗ್ ಆಡ್ತಾ ಇದಾರೆ, ಅದಕ್ಕೆ ನಂಗೆ ಇಷ್ಟ.
ಸೊ ಮೈಂಡ್ ಗೇಮ್ ಯಾರು ಆಡ್ತಾರೆ ಅನ್ಸುತ್ತೆ? ಯಾರು?
ನಂಗೆ ವಿನಯ್ ಮೈಂಡ್ ಗೇಮ್ ಆಡ್ತಾರೆ ಅನ್ಸುತ್ತೆ. ಹೌದು.
ಅಂದ್ರೆ ಇವಾಗ ಬಿಗ್ ಬಾಸ್ ಇಂದ ಕಲಿಯಂತದ್ದು ಏನಿದೆ ಯುವಕರಾಗ್ಲಿ?
ಅದ ನಿಜ ಹೇಳ್ಬೇಕು ಅಂದ್ರೆ ಕಲಿಯೋದಂತ ಏನಿಲ್ಲ, ಸುಮ್ನೆ ಎಂಟರ್ಟೈನ್ಮೆಂಟ್ ನೋಡಿ ಬಿಡೋದು ಒಳ್ಳೇದು ಅಂತ ನನ್ನ ಅನ್ಸಿಕೆ.
ಓಕೆ, ಅಂದ್ರೆ ಇವಾಗ ಫೈನಲ್ ಯಾರು, ಇವಾಗ ಇನ್ನೇನು ಕೆಲವೇ ದಿನ ಫೈನಲ್ ಇದೆ, ಫೈನಲ್ ಯಾರು ಬರ್ಬೇಕು ಈ ಸರಿ ಅಂತ?
ಕಾರ್ತಿಕ್, ವಿನಯ್ ಬರ್ತಾರೆ.
ಕಾರ್ತಿಕ್, ವಿನಯ್. ಟ್ರೋಫಿ ಅನ್ನೋದು ಒಬ್ರಿಗೆ ಸಿಗೋದು, ಸೊ ಟ್ರೋಫಿ ಯಾರಿಗೆ ಬರ್ಬೇಕು?
ನನ್ನ ಪ್ರಕಾರ ಕಾರ್ತಿಕ್ ಬರುತ್ತೆ.
ಕಾರ್ತಿಕ್ ಬರ್ಬೇಕು. Thank you sir.